ಒಂದು ಸುಂದರವಾದ ಹಳ್ಳಿಯಲ್ಲಿ ರಾಘವ ಎಂಬ ಸೌಮ್ಯ ಮತ್ತು ದಯಾಳು ವ್ಯಕ್ತಿ ವಾಸಿಸುತ್ತಿದ್ದ. ಅವನಿಗೆ ತನ್ನ ಕತ್ತೆ ಎಂದರೆ ತುಂಬಾ ಪ್ರೀತಿ. ಅದು ಅವನ ಕುಟುಂಬದ ಸದಸ್ಯನಂತಿತ್ತು. ಪ್ರತಿದಿನ ರಾಘವ ತನ್ನ ಕತ್ತೆಯೊಂದಿಗೆ ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗಿ ಸರಕುಗಳನ್ನು ತರುತ್ತಿದ್ದ. ಒಂದು ದಿನ ದಾರಿಯಲ್ಲಿ ಅರವಿಂದ ಎಂಬ ಚುರುಕು ಆದರೆ ಸ್ವಲ್ಪ ಅಹಂಕಾರಿ ಹುಡುಗ ರಾಘವನನ್ನು ನೋಡಿದ. ಅವನು ಕತ್ತೆಯನ್ನು ನೋಡಿ ನಗುತ್ತಾ ಹೇಳಿದ.
ಇಂತಹ ನಿಧಾನವಾದ ಕತ್ತೆಯೊಂದಿಗೆ ಹೋಗಿದರೆ ಜೀವನದಲ್ಲಿ ಮುಂದೆ ಬರಲು ಸಾಧ್ಯವೇ?
ರಾಘವ ನಗುತ್ತಾ ಮುಂದೆ ಸಾಗಿದ. ಸ್ವಲ್ಪ ದೂರ ಹೋಗುತ್ತಿದ್ದಂತೆಯೇ ಕತ್ತೆ ಮೇಲಿರುವ ಭಾರವನ್ನು ತಡೆಯದೆ ಕಾಲು ಜಾರಿ ಬಿದ್ದಿತು. ರಾಘವ ಕೂಡಲೇ ಕತ್ತೆಯ ಬಳಿ ಬಂದ. ಅರವಿಂದ ಮತ್ತೆ ಜೋರಾಗಿ ನಗಲು ಶುರು ಮಾಡಿದ. ಆದರೆ ರಾಘವ ಕತ್ತೆಯ ಬಳಿ ಹೋಗಿ ಅದನ್ನು ಸೌಮ್ಯವಾಗಿ ತಟ್ಟಿ
ಭಯಬೇಡ, ನಾನಿದ್ದೇನೆ, ಎದ್ದೇಳು.
ಎಂದು ಹೇಳಿದ. ಆ ದೃಶ್ಯವನ್ನು ನೋಡಿದ ಅರವಿಂದನ ಮನಸ್ಸು ಮೃದುವಾಯಿತು. ಅವನಿಗೆ ತನ್ನ ತಪ್ಪು ಅರ್ಥವಾಯಿತು. ಅರವಿಂದ ರಾಘವನ ಬಳಿ ಬಂದು ಹೇಳಿದ.
ಕ್ಷಮಿಸಿ ಅಂಕಲ್, ದಯೆ ಎಂದರೆ ಏನು ಅಂತ ಇಂದು ನನಗೆ ಗೊತ್ತಾಯಿತು.
ರಾಘವ ನಗುತ್ತಾ ಹೇಳಿದ.
ಶಕ್ತಿ ಅಂದರೆ ಇತರರನ್ನು ಕೆಡವುವುದಲ್ಲ, ಅವರಿಗೆ ಕೈ ಹಿಡಿದು ಎಬ್ಬಿಸುವುದು.
ಆ ದಿನದಿಂದ ಅರವಿಂದ ಒಳ್ಳೆಯ ಮನುಷ್ಯನಾಗಲು ಪ್ರಯತ್ನಿಸಿದ. ದಯೆ ಮತ್ತು ಸಹನೆ ಯಾವಾಗಲೂ ಮನುಷ್ಯನನ್ನು ದೊಡ್ಡವನಾಗಿಸುತ್ತದೆ. ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.